ನನ್ನ ಸಹೋದರಿ ಶ್ರೀಮತಿ ಶಶಿಕಲಾ ಪೊಲೀಸ್ ಗೌಡರ ಅಧ್ಯಕ್ಷತೆಯಲ್ಲಿರುವಂಥ ಕೀರ್ತಿ ಕನ್ನಡ ಕೀರ್ತಿ ಕಲಾ ವಾಣಿಜ್ಯ ಪದವಿಯ ಮಹಾವಿದ್ಯಾಲಯ ಕೀರ್ತಿ ಕನ್ನಡ ಕಲೋತ್ಸವವನ್ನು ಆಚರಣೆ ಮಾಡ್ತಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಭಾಳ ಸಂತೋಷ. ಇದರ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಶ್ರೀ ಬ್ರಹ್ಮಿ ಡಾಕ್ಟರ್ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀಮದ್ ವಿಭೂತಿಪುರ ವೀರಸಿಂಹಾಸನ ಸಂಸ್ಥಾಪಕ, ಬೆಂಗಳೂರು. ಅದೇ ರೀತಿ ಅಧ್ಯಕ್ಷತೆ ಸಹೋದರಿ ಶ್ರೀಮತಿ ಶಶಿಕಲಾ ಪೊಲೀಸ್ ಗೌಡ್ರೆ, ಶಂಕರಗೌಡ ಪೊಲೀಸ್ ಗೌಡ್ರವರೇ, ಗಂಗಣ್ಣ ಸಾತಣ್ಣರವರೇ, ಶೋಭಕ್ಕ ನಿಸಿಂಗೌಡ್ರವರೇ, ಈಸಣ್ಣ ಹರವಿಯವರೇ, ಶಿವಾನಂದ ಮ್ಯಾಗೇರಿಯವರೇ, ಗಂಗಾಧರ ಬಾಣದವರೇ, ದೇವಣ್ಣ ಚಾಕ್ಲಬಿಯವರೇ, ಸೊಬ್ರದವರೇ, ವಿಶ್ವನಾಥ್ ಮತ್ತು ಶಿವಾನಂದ ಮ್ಯಾಗೇರಿಯವರೇ, ಬಸವರಾಜ್ ಸವರವರೇ, ಮಹಾಂತೇಶ್ ಮೆಣಸಿನ್ಕಾಯಿ ಅವರೇ ಹಾಗೂ ಇತರ ಎಲ್ಲ ಗಣ್ಯರೇ. ಗೌಡ್ರ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ, ಸಮಯ ಭಾಳ ಆಗಿದೆ, ಊಟದ ಸಮಯ. ಊಟದ ಸಮಯ ಒಳಗೆ ಭಾಷಣ ಮಾಡೋದಂದ್ರೆ ಭಾಳ ಕಷ್ಟ. ನಿಮ್ಮ ಹಸಿವನ್ನು ಗಮನದಲ್ಲಿ ಇಟ್ಕೊಂಡು ಮಾತಾಡ್ತೀನಿ. ಮೊಟ್ಟ ಮೊದಲನೇದಾಗಿ ಶಂಕರಗೌಡರು ಭಾಳ ಒಂದು ರೀತಿಯಲ್ಲಿ ಅದ್ಭುತವಾಗಿರುವಂಥ ಮನುಷ್ಯ. ಸದಾ ಕ್ರಿಯಾಶೀಲತೆಯಿಂದ ಇರ್ತದೆ. ಭಾಳ ದೊಡ್ಡ ಮನೆತನ ಪೊಲೀಸ್ ಗೌಡ್ರ ಮನೆತನ. ಅಂಥ ದೊಡ್ಡ ಮನೆತನದಲ್ಲಿ ಆರಾಮಾಗಿರ್ಬೋದಾಗಿತ್ತು ಅವರು. ಆದರೆ ಊರು ಬಿಟ್ಟು ಬೆಂಗಳೂರಿಗೆ ಬಂದು ಅಲ್ಲಿ ಮಾನವ ಸಂಪನ್ಮೂಲ ಒದಗಿಸುವಂಥ ಉದ್ಯೋಗವನ್ನು ಪ್ರಾರಂಭ ಮಾಡಿ ಅತ್ಯಂತ ಯಶಸ್ವಿಯಾಗಿದ್ದಾರೆ. ಸುಮಾರು 4,000 ರಿಂದ 5,000 ಜನ ಇವತ್ತು, ಎಷ್ಟಪ್ಪ ನಿಂತು ಟೋಟ್ಲ್? 2,000. ಮೊದಲು 4,000 ಇತ್ತು, ಕೋವಿಡ್ ಆದಮೇಲೆ 2,000 ಆಗಿತ್ತು. 2,000 ಜನ ಅವ್ರ ಕೈಯಲ್ಲಿ ಕೆಲಸ ಮಾಡ್ತಾರೆ. ಬೆಂಗಳೂರಿಗೆ ಎಲ್ಲರೂ ಕೆಲಸ ಮಾಡೋಕ್ಕೆ ಹೋಗ್ತಾರೆ. ನಮ್ಮೂರಿಂದ ಬೆಂಗಳೂರಿಗೆ ಎಲ್ಲ ಕೆಲಸ ಹುಡ್ಕೊಂಡು ಹೋಗ್ತಾರೆ. ಆದರೆ ಇವರು 2,000 ಜನಕ್ಕೆ ಅಲ್ಲಿ ಉದ್ಯೋಗವನ್ನು ಕೊಟ್ಟರೆ, ಕೆಲಸ ಕೊಟ್ಟರು. ಇದು ವ್ಯತ್ಯಾಸ. ಇವತ್ತಿನ ದಿನಮಾನಗಳಲ್ಲಿ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿ ಆದರೆ ಆ ಕ್ಷೇತ್ರ ಅಭಿವೃದ್ಧಿ ಭಾಳ ಚೆನ್ನಾಗಿ ನಡೀತದೆ. ಹೀಗಾಗಿ ಭಾಳ ಅದ್ಭುತವಾಗಿರುವ ಸಾಧನೆ ನಮ್ಮೆಲ್ಲರಿಗೂ ಕೂಡ, ಇಡೀ ನಮ್ಮ ಶಿಗ್ಗಾಂವ್ ಸವಣೂರು ತಾಲೂಕಿಗೆ ಹೆಮ್ಮೆ ಅಂತಂದ್ರೆ ಶಂಕರಗೌಡರವರ ಸಾಧನೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ. ಎರಡನೇದು, ಅವ್ರದ್ದು ಅಲ್ಲಿ ಯಶಸ್ವಿಯಾಗಿದ್ದಾರೆ. ಭಾಳ ಜನ ಬೆಂಗಳೂರಿಗೆ ಹೋಗಿ ಯಶಸ್ವಿ ಆದ್ರೆ ಅಂದ್ರೆ ಅಲ್ಲೇ ಒಂದು ಮನೆ ಕಟ್ಕೊಂಡು ಆರಾಮಾಗಿರ್ತಾರೆ ಅವರು. ಇಲ್ಲಿ ಏನಾರ ಮದುವೆ ಮುಂಜಿದ್ರೆ ಅಷ್ಟೇ ಬರ್ತಾರೆ. ಅದೇ ಇವ್ರು ಹಂಗಲ್ಲ, ತಮ್ಮ ಬೇರುಗಳನ್ನು ಬಿಟ್ಟಿಲ್ಲ, ಮರ್ತಿಲ್ಲ.
ಯಾವ ನೆಲ ನನಗೆ ಅನ್ನ ಕೊಟ್ಟಿದೆ, ಯಾವ ನೆಲ ನನಗೆ ಆಶ್ರಯ ಕೊಟ್ಟಿದೆ, ಗೌರವ ಕೊಟ್ಟಿದೆ, ಆ ನೆಲಕ್ಕೆ ನನ್ನ ಋಣವನ್ನು ತೀರಿಸಬೇಕು ಅಂತ ಹೇಳಿ ಇಲ್ಲಿ ಒಂದು ಪದವಿಯ ಕಾಲೇಜನ್ನು ಮಾಡಿದರು. ನಾನು ಪದವಿ ಕಾಲೇಜ್ ಮಾಡಿದಾಗ ಇನ್ಯಾಕೆ ಮಾಡಕತ್ತೀರಿ ಗೌಡ್ರು ಅಂದಿನ, ಭಾಳ ಕಷ್ಟ ಪದವಿ ಕಾಲೇಜ್ ನಡೆಸೋದು, ಇನ್ನು PUC ಮಾಡಿರಿ ಅಂದೆ. ಇಲ್ಲರಿ, ಭಾಳ ಜನ PUC ಕಲ್ತವ್ರು ಇಲ್ಲಿ ಅವಕಾಶ ಇಲ್ಲ, ಬೇರೆ ಬೇರೆ ಊರಿಗೆ ಹೋಗ್ತಾರೆ, ಅದಕ್ಕೆ ನಾನು ಮಾಡ್ತೇನೆ ಅಂಥೇಳಿ ಭಾಳ ಕಷ್ಟದಲ್ಲಿ ಮಾಡಿ ಹೋರಾಟವನ್ನು ಮಾಡಿ ಭಾಳ ಯಶಸ್ವಿಯಾಗಿ ಇವತ್ತು ಮುನ್ನಡೆಸಿದ್ದಾರೆ. ಅವರೊಂದು ಬಾಡಿಗೆಯ ಕಟ್ಟಡದಲ್ಲಿ ಪ್ರಾರಂಭ ಮಾಡಿದರು, ನಾನೇ ಉದ್ಘಾಟನೆ ಮಾಡಿದ್ದೆ. ಅದಕ್ಕೂ ನಮ್ಮ ಕೇಳೋಕೆ ಮಾಡ್ತದೆ ಅದನ್ನು, ಅದಕ್ಕೂ ನಾನು ಉದ್ಘಾಟನೆ ಮಾಡಿದ್ದೆ. ಅಲ್ಲಿ 3-4 ಸತಿ ಬಂದೀನಿ, ಅದನ್ನೇನು ಹೇಳಲಿಲ್ಲ, ನೀವು ಒಂದು ಸತಿ ಬರಲಿಲ್ಲ ಅಂತಲೇ ಹೇಳ್ತೀವಿ. ಅದಾದಮೇಲೆ ಇಲ್ಲಿ ಭವ್ಯವಾದ ಒಂದು ಕಾಲೇಜ್ ನಿರ್ಮಾಣ ಮಾಡಿದ್ದಾರೆ. ಇನ್ನೂ ಭಾಳಷ್ಟು ಯೋಜನೆಗಳು ಅವರ ತಲೆಯಲ್ಲಿದ್ದಾವೆ, ಅವೆಲ್ಲವನ್ನು ಕೂಡ ಮಾಡ್ತಾರಂತ ವಿಶ್ವಾಸ ಕೂಡ ನನಗಿದೆ. ಇದರ ಉದ್ಘಾಟನೆಯು ಕೂಡ ಬಹಳ ಅದ್ಧೂರಿಯಾಗಿ ಮಾಡಿದ್ದರು. ಅವತ್ತು ವರ್ಣನ ಆಶೀರ್ವಾದವೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಾಗಿದೆ. ಹಿಂಗಾಗಿ ಅದು ಆಶೀರ್ವಾದ, ಅದೇನೇನು ತಲೆ ಕೆಡಿಸ್ಕೊಂಬಿಡ್ರಿ. ಭಾಳ ಯಶಸ್ವಿಯಾಗಿ ನಡೆದಿದೆ. ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥ ಕೆಲಸ ಆಗಬೇಕು ಅನ್ನೋದು ಅಷ್ಟೇ ನಾನು. ಇವತ್ತು ನಾವು ಸರ್ಕಾರಿ ಕಾಲೇಜನ್ನು ಮಾಡೇವಿ, ಅದಕ್ಕೊಂದು 4-5 ಕೋಟಿ ರೂಪಾಯಿನ ನಾನು ಕೊಟ್ಟಿದ್ದೆ ಸರ್ಕಾರಿ ಪದವಿ ಕಾಲೇಜಿಗೆ. PUC college ಮಾಡಿದ್ದೇವೆ, ಸೈನ್ಸ್ ಇರಲಿಲ್ಲ, ಸೈನ್ಸ್ PUC college ಮಾಡಿದ್ದೇವೆ. ಮೊರಾರ್ಜಿ ಶಾಲೆಗಳನ್ನು ಮಾಡಿದ್ದೇವೆ, ಮೊರಾರ್ಜಿ PUC ಕಾಲೇಜನ್ನು ಮಾಡಿದ್ದೇವೆ. ಅದೇ ರೀತಿ ITIಯನ್ನು ಮಾಡಿದ್ದೇವೆ ಸವಣೂರಲ್ಲಿ. ಈಗ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಕೂಡ ಪೂರ್ತಿ ಆಗ್ತಾಯಿದೆ. ಸುಮಾರು 67 ಕೋಟಿ ರೂಪಾಯಿದಲ್ಲಿ ಸರ್ಕಾರಿ ಆಯುರ್ವೇದಿಕ್ ಕಾಲೇಜ್ BMS ಕಾಲೇಜನ್ನು ನಮ್ಮ ಸವಣೂರಿನಲ್ಲಿ ನಾವು ಮಾಡಿದ್ವಿ. ಹೀಗೆ ಶಿಕ್ಷಣಕ್ಕೆ ಭಾಳಷ್ಟು ಒತ್ತನ್ನು ಕೂಡ ಕೊಟ್ಟಿದ್ದೀವಿ. ಇಲ್ಲೇ ಶಿಗ್ಗಾಂವ್ನಲ್ಲಿ ಪಾಲಿಟೆಕ್ನಿಕ್ಕು, ITI, GTTC, ಇನ್ನೊಂದು KSRTCಯಲ್ಲಿ ಒಂದು ITI, ಆಮೇಲೆ ವೆಟರ್ನರಿ ಪಾಲಿಟೆಕ್ನಿಕ್ಕು, ಹೀಗೆ ಸಾಮಾನ್ಯವಾಗಿರೋದಕ್ಕಿಂತ ವಿಭಿನ್ನವಾಗಿರುವಂಥ ಶಿಕ್ಷಣದ ಜೊತೆಗೆ ಉದ್ಯೋಗ ಕೊಡುವಂಥ ಶಿಕ್ಷಣ ಸಂಸ್ಥೆಯನ್ನು ನಮ್ಮ ಕ್ಷೇತ್ರಕ್ಕೆ ನಾನು ತಂದಿರುವಂಥದ್ದು ನನಗೆ ಹೆಮ್ಮೆ ಇದೆ. ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕನ್ನುವಂಥ ಒಂದು ವಿಶ್ವಾಸ ಕೂಡ ನನಗಿದೆ. ಅದರ ಜೊತೆಗೆ ಕನ್ನಡಿಗರಿಗೆ ಕನ್ನಡ ನೆಲದಲ್ಲಿ ಉದ್ಯೋಗ ಬೇಕಾಗಿದೆ. ಬೆಂಗಳೂರಿಗೆ ಬಂದರೆ 60%ರಷ್ಟು 65ರಷ್ಟು ಬೇರೆ ರಾಜ್ಯದವರು ಅದಾರೆ. ನಿನ್ನೆ ಮೊನ್ನೆ ನಾನು ಕನ್ನಡ ರಾಜ್ಯೋತ್ಸವ ಕರೆಸಿದ್ರಲ್ಲಿ ಒಂದು 1,500 ಫ್ಲ್ಯಾಟ್ ಇದಾವು, ಎಲ್ಲರೂ ಸೇರಿ ಕರೆಸಿದರು. ನಾನು ಎಲ್ಲ ಕನ್ನಡದವ್ರು ಇರ್ತಾರಂತ ನಾನು ಹೋದರೆ ಅಲ್ಲಿ ಉತ್ತರ ಹಿಂದೂಸ್ತಾನದವರೇ ಜಾಸ್ತಿ, ಬೆಂಗಾಲಿಗಳು, ಗುಜರಾತಿ, ಮಾರ್ವಾಡಿ ಇವರೇ ಜಾಸ್ತಿ. ಅವ್ರು ಕನ್ನಡ ರಾಜ್ಯೋತ್ಸವ ಮಾಡಿದ್ರೆ ನಿಜ. ಅದಲ್ಲಿ ನೋಡಿದಾಗ ಎಲ್ಲಿಂದ ಬಂದು ಎಲ್ಲೇ ಬಂದು ನಮ್ಮ ನಾಡಿನಲ್ಲಿ ಯಶಸ್ವಿಯಾಗಿ ಇಲ್ಲಿ ಹಣ ಗಳಿಸಿ ತಮ್ಮ ಊರಿಗೆ ತೊಗೊಂಡು ಹೋಗ್ತಾರೆ. ನಮ್ಮವ್ರು ಗಳಿಸಿದ್ರೆ ನಮ್ಮ ಊರಾಗೆ ಇರ್ತೈತೆ. ಹೀಗಾಗಿ ಕನ್ನಡಿಗರಿಗೆ ಇವತ್ತು ಭಾಳ ಮಾತನಾಡೋದಕ್ಕಿಂತ ಶಿಕ್ಷಣ ಮತ್ತು ಉದ್ಯೋಗ ಕೊಡುವಂಥದ್ದು ಬಹಳ ಮುಖ್ಯ. ಕನ್ನಡಿಗರ ಜ್ಞಾನವಂತರಾಗಬೇಕು ಮತ್ತು ಅವರ ಕೈಯಲ್ಲಿ ಕೆಲಸ ಇದ್ದರೆ ಒಂದು ಸ್ವಾಭಿಮಾನದ ಬದುಕನ್ನು ಬದುಕಕ್ಕೆ ಸಾಧ್ಯ. ಕನ್ನಡಿಗರಿಗೆ ಸ್ವಾಭಿಮಾನ ಬದುಕು ಸಿಕ್ಕರೆ ಕನ್ನಡಕ್ಕೆ ಸ್ವಾಭಿಮಾನ ಸಿಗ್ತದೆ. ಹೀಗಾಗಿ ಎಲ್ಲ ಹಂತದಲ್ಲೂ ಕನ್ನಡವನ್ನು ಕಡ್ಡಾಯ ಮಾಡುವಂಥ ಕಾನೂನನ್ನು ನಾನು ಮುಖ್ಯಮಂತ್ರಿಯಾಗಿ ತಂದಿದ್ದೇನೆ. ಅದು ಬಹಳಷ್ಟು ಪರಿಣಾಮಕಾರಿಯಾಗಿರುವಂಥ ಒಂದು ಕಾನೂನು. ಆದರೆ ದುರ್ದೈವದಿಂದ ಇವತ್ತಿನ ಸರ್ಕಾರದ ಅನುಷ್ಠಾನ ಮಾಡ್ತಾಯಿಲ್ಲ. ಅದು ಅನುಷ್ಠಾನ ಆತಂದರೆ ಕನ್ನಡಕ್ಕೆ ಉದ್ಯೋಗದಲ್ಲೂ ಅವಕಾಶ ಇದೆ, ಶಿಕ್ಷಣದಲ್ಲೂ ಅವಕಾಶ ಇದೆ, ವಿವಿಧ ಯೂನಿವರ್ಸಿಟಿ ಎಲ್ಲ ಕಡೆಯೂ ಕೂಡ ಕನ್ನಡಿಗರಿಗೆ ವಿಶೇಷವಾಗಿರುವಂಥ ಅವಕಾಶಗಳನ್ನು ನಾವು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಕನ್ನಡವನ್ನು ಎಲ್ಲರೂ ಬೆಳೆಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಸವಣೂರಂಥ ಒಂದು ತಾಲೂಕಾ ಪ್ಲೇಸ್ನಲ್ಲಿ ಕನ್ನಡಕ್ಕಾಗಿ ಈ ಕೀರ್ತಿ ಸಂಸ್ಥೆ ಶಂಕರಗೌಡರು ಮತ್ತು ಅವರ ಮನೆಯವರು ಭಾಳ ಅತ್ಯಂತ ಆತ್ಮೀಯವಾಗಿ ಕನ್ನಡ ರಾಜ್ಯೋತ್ಸವವನ್ನು ಬಹುಮಾನ ವಿವಿಧ ಕ್ಷೇತ್ರಗಳಲ್ಲಿ ಜಾನಪದ ಭಾಷಣ ಮತ್ತು ಅದಪ್ಪ ಭಾಷಣ ಸ್ಪರ್ಧೆ, ಹೀಗೆ ಹಲವಾರು ಸ್ಪರ್ಧೆಗಳನ್ನು ಮಾಡಿ ಅವರಿಗೆ ಬಹುಮಾನ ಕೊಟ್ಟಿರುವಂಥದ್ದು ನಿಜವಾಗಲೂ ಕೂಡ ಕನ್ನಡ ಬೆಳೆಸುವಂಥ ಕೆಲಸಕ್ಕೆ ಭಾಳಷ್ಟು ಶಕ್ತಿಯನ್ನು ಶಂಕರಗೌಡರು ಕೊಟ್ಟಿದ್ದಾರೆ. ಅವರಿಗೆ ನೂರಾರು ಅಭಿನಂದನೆಗಳನ್ನು ಅವ್ರ ಕುಟುಂಬ ಸದಸ್ಯರೆಲ್ಲರೂ ಕೂಡ ಕೊಡೋಕ್ಕೆ ಇಚ್ಛೆಪಡ್ತೇನೆ. ನೋಡ್ರಿ, ಈಗ ನಮ್ಮ ಕ್ಷೇತ್ರದಲ್ಲಿ ನಗರಿ ಹಂಗೆ ಕೇಳ, ಹಳೇದು ಪ್ಲೇಟ್ ಹಚ್ಚಬೇಡ, ಹೊಸ ಹೊಸದು ಹಚ್ಚು. ನಾ ಏನು ಮಾತಾಡ್ತೀನಿ ಕೇಳು. ಯಾರಾದರೂ ನೀವು ಶಿಗ್ಗಾಂವ್ ಸವಣೂರಿನಲ್ಲಿ ಒಂದು 5,000 ಮಹಿಳೆಯರಿಗೆ ಉದ್ಯೋಗ ಸಿಗ್ತೈತಂತ ಅನ್ಸಿತ್ತ ನಿಮ್ಗೆ 5,000 ಮಂದಿಗೆ? ನಾ ಮೊನ್ನೆ ದೀಪಾವಳಿ ಪೂಜೆಗೆ ಶಿಗ್ಗಾಂವ್ಗೆ ಬಂದಿದ್ದೆ. ಶಿಗ್ಗಾಂವ್ಗೆ ಬಂದಾಗ ಅಲ್ಲಿ ನಮ್ಮ ಪ್ರಸಾದ್ ಅವರ ಮನೆ ಹತ್ರ ನಾವೆಲ್ಲ ನಿಂತಿದ್ವಿ. ಆ ಮೋಟ್ರ್ ಸೈಕಲ್ ಡೀಲರ್ಸ್ ಎಲ್ಲರೂ ಬಂದರು, ಪೂಜೆ ಬರ್ರಿ ಬರ್ರಿ ಅಂತ. ಅಲ್ಲಿ ನೋಡಿದ್ರೆ ಬರೀ ಎಲ್ಲ ಹೆಣ್ಮಕ್ಳು ಹೊಸ ಸ್ಕೂಟ್ರನ್ನು ತೊಗೊಳೋದಕ್ಕೆ ಬಂದಾರೆ. ಎಲ್ಲ ಅಂಗಡಿಯಲ್ಲಿ ಎಲ್ಲ ಹೆಣ್ಮಕ್ಳು ಅವ್ರ ತಂದೆಯವರು ಬಂದಿದ್ದಾರೆ ಅವ್ರು ಕೊಡ್ಸಕ್ಕೆ. ನಮ್ಮ ಕುರ್ಸಾಪುರದ ಪಾಂಡಪ್ಪ ಅಂತದ ನಾವು ಕೇಳಿದೆ, ಏನು ಇಲ್ಯಾಕೆ ಬಂದು ಅಂದೆ. ಇಲ್ಲರಿ ಮಗಳಿಗೆ ಸ್ಕೂಟ್ರ್ ಕೊಡ್ಸೋಕೆ ಬಂದೇನಿ. ಯಾಕೆ ನಿನ್ನ ಕಡೆ ಇಲ್ಲನ ಅಂದೆ. ನನ್ನ ಕಡೆ ಐತಿ, ನಾನಾ ದಿವಸ ಬಿಟ್ಟು ಬರ್ತಿದ್ದೆ, ಈಗ ಆಕಿನ ಗಳಸಾಕತ್ತಾಳ, ಆಕಿ ತಿಂಗಳಿಗೆ 17,000 ರೂಪಾಯಿ ಗಳಿಸ್ತಾಳೆ, ಆಕಿನ ಕಟ್ತಾಳ ಅಂತ ಕಂತು, ಅದಕ್ಕೆ ಈಗ ಆಕಿಗೆ ಒಂದು ಸ್ವಲ್ಪ ಸ್ಕೂಟ್ರಿಗೆ ಮಾಡ್ಕೊಡಕತ್ತೀನಿ, ನನಗೆ ಇಲ್ದಂಗೆ ಆಗೈತೆ ಸ್ಕೂಟ್ರ್ ಅಂತ.
ಹೆಣ್ಣುಮಕ್ಕಳು ದುಡಿದ್ರೆ ಪ್ರಾಮಾಣಿಕವಾಗಿ ಹೆಂಗೆ ಉಳಿತಾಯ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಸುಮಾರು 5,000 ಹೆಣ್ಮಕ್ಳಿಗೆ ಇವತ್ತು ಕೆಲಸ ಕೊಟ್ಟಿರುವಂಥದ್ದು ನನಗೆ ಭಾಳ ದೊಡ್ಡ ಸಮಾಧಾನ ಅಂತ ನಾನು ಹೇಳ್ತೀನಿ. ಇದು ಸಾಮಾನ್ಯ ಕೆಲಸ ಅಲ್ಲ, ಇದು ಭಾಳ ದೊಡ್ಡ ಕ್ರಾಂತಿಯನ್ನು ಮಾಡ್ತದೆ. ವ್ಯಾಪಾರ ವ್ಯವಹಾರ ಹೆಚ್ಚಾಗುತ್ತೆ, ಬಾಡಿಗೆಗಳು ಹೆಚ್ಚಾಗುತ್ತೆ, ಟ್ರಾನ್ಸ್ಪೋರ್ಟೇಷನ್ನು ಅದಕ್ಕೆ ಸಂಬಂಧಪಟ್ಟಂಥ ಹಲವಾರು ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಅಭಿವೃದ್ಧಿ ಕಾಣ್ತಾ ಇದೆ. ಸಾಯಂಕಾಲ ಆ ಫ್ಯಾಕ್ಟ್ರಿಗಳು ಬಿಟ್ಟಾಗ ನೀವು ನೋಡ್ಬೇಕಲ್ಲಿ 2-3 ಸಾವಿರ ಮೋಟರ್ ಸೈಕಲ್ಲು ಅಲ್ಲಿರ್ತಾವೆ, ಎಲ್ಲ ಹತ್ತೆತ್ತು ಹೋಗ್ತಿರ್ತಾರೆ. ಅದು ನೋಡಿದಾಗ ನನಗೆ ಭಾಳಷ್ಟು ಸಂತೋಷ, ಸಂತೃಪ್ತಿ ಇದೆ. ಮತ್ತು ಅಲ್ಲಿ ಯಾವುದೂ ಜಾತಿ ಇಲ್ಲ, ಅಲ್ಪಸಂಖ್ಯಾತ ಹೆಣ್ಮಕ್ಳು ಕೂಡ ಕೆಲಸ ಮಾಡ್ತಾರಲ್ಲಿ. ನಾವೆಲ್ಲ ರಾಜಕಾರಣಿಗಳು ಭಾಳ ಧರ್ಮದ ಬಗ್ಗೆ ಭಾಳಷ್ಟು ಮಾತಾಡ್ತೀವಿ, ಮಾಡೋದೇನು ನಮ್ಮವ್ರಿಗೆ ನಾವು ಸಹಾಯ ಮಾಡೋದಿಲ್ಲ. ಆದರೆ ಇವತ್ತು ಯಾವುದೇ ಭೇದ ಭಾವ ಇಲ್ಲದೆ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಅಲ್ಪಸಂಖ್ಯಾತ ಹೆಣ್ಮಕ್ಳು ಅತಿ ಹೆಚ್ಚು ಗಾರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಅರ್ಥ ಏನು? ಯಾರೂ ಕೂಡ ಅರ್ಜಿ ಕೊಟ್ಟು ಹುಟ್ಟಿರೋದಿಲ್ಲ. ನಾವೆಲ್ಲರೂ ಅರ್ಜಿ ಕೊಡ್ದಂಗೆ ಯಾರೂ ಆಯ್ಕೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಹೆಂಗೆ ಬದುಕ್ತೇವೆ ಅನ್ನೋದು ಬಹಳ ಮುಖ್ಯ. ಆದ್ದರಿಂದ ಯಾವಾಗಲೂ ಕೂಡ ನ್ಯಾಯಸಮ್ಮತವಾಗಿ ನಮ್ಮ ನಿರ್ಣಯಗಳು, ನಮ್ಮ ಬದುಕು ಕೂಡ ಇರಬೇಕನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಾಗ ಹೇಳಿ ಇಲ್ಲೆಲ್ಲ ವಿದ್ಯಾರ್ಥಿನಿಗಳಿಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಜ್ಞಾನ, ಧ್ಯಾನ ಈ ಜೀವನದಲ್ಲಿ ಬಹಳ ಮುಖ್ಯ. ಜ್ಞಾನ ಅಂದರೆ ನಾಲೆಜ್, ಧ್ಯಾನ ಅಂದರೆ ಮೆಡಿಟೇಷನ್. ಎಲ್ಲದರ ಬಗ್ಗೆ ಜ್ಞಾನವಂತರಾಗಬೇಕು, ತಿಳ್ಕೋಬೇಕು, ನಾಲೆಜನ್ನು ತಿಳ್ಕೋಬೇಕು ಮತ್ತು ಧ್ಯಾನ ಮಾಡಬೇಕು. ಧ್ಯಾನ ಮಾಡಬೇಕು ಅಂತಂದರೆ ನಿರಂತರವಾಗಿ ಒಂದು ಕೆಲಸವನ್ನು ನಿರಂತರವಾಗಿ ಪ್ರಾಮಾಣಿಕವಾಗಿ ಮಾಡೋದೇ ಜ್ಞಾನ. TV ನೋಡೋ ಬದಲು ಒಂದು 10-15 ನಿಮಿಷ ಧ್ಯಾನ ಮಾಡಿಬಿಟ್ರೆ ನಿಮ್ಮ ವ್ಯಕ್ತಿ ವಿಕಸನ ಆಗುತ್ತೆ. ಆಮೇಲೆ ಯಾಕೆ, ಏನು, ಎಲ್ಲಿ, ಎತ್ತು, ಎಷ್ಟು, ಈ 5 ಪ್ರಶ್ನೆಗಳು ನಿಮ್ಮ ಯಶಸ್ಸಿನ ಮೆಟ್ಲುಗಳು. ಯಾಕೆ, ಏನು, ಎಲ್ಲಿ, ಎತ್ತು, ಎಷ್ಟು, ಯಾವುದಾದ್ರೂ ಒಂದು ವಿಚಾರ ಬಂದಾಗ ಯಾಕೆ ಬಂತು, ಎಲ್ಲಿಂದ ಬಂತು, ಎಷ್ಟಿದೆ, ಎಲ್ಲದಕ್ಕೂ ಪ್ರಶ್ನೆಗೆ ಹಾಕಿದಾಗ ತಾರ್ಕಿಕವಾಗಿ ನಿಮಗೆ ಚಿಂತನೆ ಮಾಡೋಕ್ಕಾಗ್ತದೆ, ಕ್ರಮಬದ್ಧವಾಗಿ ಚಿಂತನೆ ಮಾಡೋಕ್ಕಾಗ್ತದೆ. ತಾರ್ಕಿಕವಾಗಿ ತಾವು ಚಿಂತನೆಯನ್ನು ಮಾಡಿದರೆ ಅದು ಲಾಜಿಕಲ್ ಥಿಂಕಿಂಗ್ ಅಂತಾರೆ. ಲಾಜಿಕಲ್ ಥಿಂಕಿಂಗ್ ಬಂದರೆ ನಿಮ್ಮ ಯಾವುದೇ ಸಮಸ್ಯೆ ಬಂದರೂ ಕೂಡ ಅದನ್ನು ಬಗೆಹರಿಸುವಂಥ ಕೆಲಸ ಆಗ್ತದೆ. ಆದ್ದರಿಂದ ಪ್ರಶ್ನೆಗಳನ್ನು ಕೇಳುವಂಥದ್ದು, ಪ್ರಶ್ನೆಗಳಿಗೆ ಉತ್ತರ ಪಡ್ಕೊಳ್ಳುವಂಥದ್ದು, ಇನ್ನೊಬ್ಬರು ನಮ್ಮ ಪ್ರಶ್ನೆ ಕೇಳಿದಾಗ ಅವ್ರಿಗೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡಬೇಕು. ನಿಮ್ಮ ಜ್ಞಾನವನ್ನು ಇತರ ಜೊತೆಗೆ ಹಂಚ್ಕೋಬೇಕು. ಆಮೇಲೆ ಒಮ್ಮೆ ವಿದ್ಯಾರ್ಥಿಗಳಾದರೆ ನಾವು ಸಾಯೋವರೆಗೂ ವಿದ್ಯಾರ್ಥಿಗಳು. ನಮ್ಮದು ಡಿಗ್ರಿ ಮುಗೀತು, ನಮ್ಮ ವಿದ್ಯಾರ್ಥಿ ಜೀವನ ಮುಗೀತು ಅಂತಲ್ಲ.
ಈ ವಿದ್ಯಾರ್ಥಿಗಳಿದ್ದಾಗ ಗುರುಗಳು ಪಾಠ ಹೇಳ್ತಾರೆ, ಆಮೇಲೆ ಪರೀಕ್ಷೆ. ಬದುಕಿನಾಗ ಹಾಗಲ್ಲ, ಮೊದಲು ಪರೀಕ್ಷೆ, ಅದರಿಂದ ಪಾಠ ಕಲಿಯೋದು. ಅದರಿಂದ ನಿರಂತರವಾಗಿ ಜ್ಞಾನವನ್ನು ನೀವು ಪಡ್ಕೋಬೇಕು. ಇದು ಜ್ಞಾನದ ಶತಮಾನ, 21ನೇ ಶತಮಾನ. ಯಾರಿಗೆ ಜ್ಞಾನ ಇದೆ ಅವರು ಜಗತ್ತನ್ನು ಆಳ್ತಾರೆ. ಅಂಥ ಕೆಲಸ ಇಲ್ಲಿ ಶಂಕರಗೌಡರು ಸವಣೂರು ತಾಲೂಕಿನಲ್ಲಿ ಅಂಥ ಒಂದು ದೊಡ್ಡ ಜ್ಞಾನದ ಒಂದು ಭಂಡಾರವನ್ನೇ ತೆಗೆಯುವಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆ ಸಲ್ಲಿಸಿ, ವಿಜೇತರಿಗೆ ಅಭಿನಂದನೆ ಸಲ್ಲಿಸಿ, ಮಾತಾಡೋಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ವಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.